ಗುಂಡು ಹಾರಿಸಿದ್ದು 0.9 mm ಪಿಸ್ತೂಲ್ನಲ್ಲಿ. ಅವರ ಕೈಯಲ್ಲಿ ಆ ವೆಪನ್ ಇತ್ತು. ಅದರ ಸಮೇತ ಪೊಲೀಸರು ಅರೆಸ್ಟ್ ಮಾಡಿದ್ರು.
ಈ ಘಟನೆ ಆದ ನಂತರ ಬೆಂಗಳೂರು ಸಿಟಿ ಪೂರ್ತಿ ಈ ಅಕ್ಯೂಸ್ಡ್ಗಳನ್ನು ನ್ಯಾಪ್ ಮಾಡೋದಕ್ಕೆ ಇಡೀ ಸಿಟಿ ಪೂರ್ತಿ ನಾಕಬಂದಿ ಆರ್ಗನೈಸ್ ಮಾಡಲಾಗಿದೆ.
ಯಾವಾಗ ಶಿವಾಜಿನಗರದಲ್ಲಿ ಶೂಟೌಟ್ ಆಯ್ತೋ ಆಗ್ಲೇ ಪೊಲೀಸರು ಇನ್ನು ಸುಮ್ಮನಿದ್ರೆ ತೊಟ್ಟಿರೋ ಖಾಕಿಗೆ ಅವಮಾನ ಅಂತ ಎದ್ದು ಕೂತ ಹಾಗಿತ್ತು ಪೊಲೀಸ್ ಪಹರೆ. ಇಡೀ ಬೆಂಗಳೂರಿಗೆ ಬೆಂಗಳೂರೇ ಅಲರ್ಟ್ ಆಗಿ ಅಲ್ಲಲ್ಲಿ ನಾಕಾಬಂದಿ ಹಾಕೊಂಡು ಕಾಯ್ತಾ ನಿಂತರು. ಅದರ ಪರಿಣಾಮನೇ ಆರೋಪಿಗಳ ಪೈಕಿ ಇಬ್ಬರು ಪ್ರಮುಖರು ಪೊಲೀಸರ ಬಲೆಗೆ ಬಿದ್ದರು. ಒಂದು ಮೂಲದ ಪ್ರಕಾರ ಶಿವಾಜಿನಗರದ ರೂಢಿಗಳಿಗೆ ಒಂದು ಚೋಕು ಕೊಡಬೇಕು ಅಂತಾನೆ ಸಿಕ್ಕಿಬಿದ್ದ ಹುಡುಗರನ್ನ ಕರ್ಕೊಂಡು ಹೋಗಿ ಕಾಲಿಗೆ ಗುಂಡು ನುಗ್ಗಿಸಲಾಗಿದೆ. ಆದರೆ ಪೊಲೀಸರ ಪ್ರಕಾರ ಮರ್ಡರ್ ಮಾಡಿ ಪರಾರಿಯಾಗಲು ಹೊರಟಿದ್ದ ಶಬ್ಬೀರ್ ಮತ್ತು ಬರ್ಕತ್ ಇದ್ದ ಬೈಕನ್ನ HPR ಲೇಔಟ್ನ ಹತ್ರ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಅಡ್ಡ ಹಾಕಿದ್ದಾರೆ. ಆ ಟೈಮಲ್ಲಿ ಅವರು ಬೈಕನ್ನ ನಿಲ್ಲಿಸದೆ ಅಡ್ಡ ನಿಂತಿದ್ದ ಕಾನ್ಸ್ಟೇಬಲ್ ಪದ್ಮನಾಭ ಮೇಲೆ ಹಲ್ಲೆ ನಡೆಸಿ ಎಸ್ಕೇಪ್ ಆಗುವ ಪ್ರಯತ್ನ ಆಗಿದೆ. ಆಗ ಆತ್ಮರಕ್ಷಣೆಗೆ ಶ್ರೀನಿವಾಸ್ ಫೈರ್ ಮಾಡಿದ್ದಾರಂತೆ.
HPR layout ಅರಣ್ಯ ಪ್ರದೇಶದಲ್ಲಿ ಥರ್ಡ್ ಕ್ರಾಸಲ್ಲಿ ಅವರು ವೆಹಿಕಲ್ ಚೆಕ್ ಮಾಡ್ತಾ ಇರುವಾಗ ಎರಡು ಜನ ಪೊಲೀಸ್ನವರನ್ನು ಚೆಕ್ ಮಾಡುವಾಗ ಪೊಲೀಸ್ನವರು ಚೆಕ್ ಪೋಸ್ಟಲ್ಲಿ ಸ್ಟಾಪ್ ಮಾಡದೆ ನಮ್ಮ ಕಾನ್ಸ್ಟೇಬಲ್ ಅಲ್ಲಿಂದ ಒಬ್ಬ ಕಾನ್ಸ್ಟೇಬಲ್ ಮೇಲೆ ಹಲ್ಲೆ ಮಾಡಿದ್ದಾನೆ ಮತ್ತು ಅವರ ಹತ್ರದಿಂದ ಗನ್ನಿಂದ ಫೈರ್ ಮಾಡೋ ಪ್ರಯತ್ನ ಮಾಡುವಾಗ ನಮ್ಮ ಪೊಲೀಸ್ನವರು ಇಬ್ಬರ ಮೇಲೆ ಗುಂಡು ಹಾರಿಸಿ ಅವರು ಇಬ್ಬರಿಗೆ ವಶಪಡಿಸಿ ತೊಗೊಂಡಿದ್ದೇವೆ.
ಅಂದಹಾಗೆ ಈ ಹುಡುಗರು ನಿನ್ನೆ ಶಿವಾಜಿನಗರದಲ್ಲಿ ರಕ್ತ ಹರಿಸುವ ಮೊದಲು ಮಾಹಿಮ್ ಮನೆಗೆ ಹೋಗಿದ್ರಂತೆ. ಅಲ್ಲೂ ರೊಕ್ಕ ಕೇಳಿದ್ರು ಅಂತಾರೆ. ನಂತರ ಆಡುಗೋಡಿ ಹತ್ರ ನೂರ್ ಎನ್ನುವವನಿಗೆ ಹೊಡೆದ ಬಗ್ಗೆನೂ ದೂರು ದಾಖಲಾಗಿದೆ.
ಸುಮಾರು 8:30 ಗಂಟೆ ಅಥವಾ 8 ಗಂಟೆ ಸಮಯದಲ್ಲಿ ಈ 6 ಜನ ಗ್ಯಾಂಗ್ ಸಿದ್ದಾಪುರ ಲಿಮಿಟಲ್ಲಿ ಮಾಹಿಮ್ ಎಂಬ ಫಿಲ್ಮ್ ಪ್ರೊಡ್ಯೂಸರ್ ಇದ್ದಾನೆ, ಅವ್ರ ಮನೆಗೆ ಹೋಗಿ ಆ ಮನೆಯಲ್ಲಿ ಧಮಕಿ ಮಾಡಿ ಅಲ್ಲಿಂದ ಆಡುಗೋಡಿ ಪೊಲೀಸ್ ಸ್ಟೇಷನ್ ಲಿಮಿಟಲ್ಲಿ ನೂರ್ ಎಂಬವನಿಗೆ ಮನೆಯಲ್ಲಿ ಹೋಗಿ ಅವನಿಗೆ ತಲೆಯಲ್ಲಿ ಮಚ್ಚಿಂದ ಕಡಿದು ತೀವ್ರವಾದ ರಕ್ತಗಾಯವನ್ನು ಉಂಟು ಮಾಡಿರ್ತಾರೆ. ತದನಂತರ ಈ ಗ್ಯಾಂಗ್ ಶಿವಾಜಿನಗರದಲ್ಲಿ ಬಂದು ಪಿಸ್ಟಲ್ರಿಂದ ಫೈರ್ ಮಾಡಿ ಪರ್ವೇಶ್ ಎಂಬವನು ಮೃತಪಟ್ಟಿದ್ದಾನೆ.
ಹೀಗೆ ಎಲ್ಲ ಕಡೆ ಹವಾ ಮೇಂಟೈನ್ ಮಾಡಿಕೊಂಡು ಬಂದವರ ಹವಾ ತೆಗೆಯೋ ಕೆಲಸ ಪೊಲೀಸರಿಂದ ಆಗಿದೆ. ಅಷ್ಟರಲ್ಲಿ ಒಂದು ಹೆಣ ಬಿದ್ದು ಹೋಗಿದೆ. ಅಷ್ಟಾದ್ಮೇಲೂ ಆ ಪಾತಕಿಗಳ ಸೊಕ್ಕು ಮಾತ್ರ ಸ್ವಲ್ಪನೂ ಅಡಗಿದ ಥರ ಕಾಣಿಸ್ತಿಲ್ಲ.